ನಮಸ್ಕಾರ ವೀಕ್ಷಕರೇ, ಇದು republic kannada, ನಾನು ಶ್ರೀಲಕ್ಷ್ಮಿ ಅಭಿಜಿತ್. ವಿಧಾನಸಭಾ ಕಲಾಪದಲ್ಲೂ ಕೂಡ 2A ಮೀಸಲಾತಿಯ ಗದ್ದಲ ಅನುರಣಿಸಿದೆ. ವಿಪಕ್ಷ ಹಾಗೂ ಆಡಳಿತ ಪಕ್ಷಗಳ ಸದಸ್ಯರ ನಡುವೆ ಟಾಕ್ ಫೈಟ್ ಜೋರಾಗಿದೆ. ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕಲಾಪ ಮುಂದೂಡಿಕೆ ಬಳಿಕವೂ ಕೂಡ ಗದ್ದಲ ತಣ್ಣಗಾಗಿಲ್ಲ. ಸ್ಪೀಕರ್ ಏಕಪಕ್ಷೀಯವಾಗಿ ವರ್ತನೆ ಮಾಡ್ತಿದ್ದಾರೆ ಅಂತ ಈ 2A ಮೀಸಲಾತಿ ವಿಚಾರದ ಚರ್ಚೆಗೆ ಸಂಬಂಧಪಟ್ಟಂತೆ ಬಿಜೆಪಿ ಆಕ್ರೋಶ ವ್ಯಕ್ತಪಡಿಸಿದೆ. ಕಲಾಪದಲ್ಲಿ ನಮಗೆ ಮಾತನಾಡೋದಕ್ಕೆ ಅವಕಾಶ ಬೇಕು ಅಂತ ಸ್ಪೀಕರ್ ಕಚೇರಿಗೆ ತೆರಳಿ ಬಿಜೆಪಿ ಸದಸ್ಯರು ಆಕ್ರೋಶ ವ್ಯಕ್ತಪಡಿಸಿದ್ರು. ಸ್ಪೀಕರ್ ಕಚೇರಿಯಲ್ಲಿ ಜೋರು ಧ್ವನಿಯಲ್ಲಿ ಬಿಜೆಪಿ ನಾಯಕರುಗಳು ಪ್ರಶ್ನೆ ಮಾಡಿದ್ರು. ಸದನವನ್ನೇ ಬಹಿಷ್ಕಾರ ಮಾಡ್ತೀವಿ, ನಮ್ಗೆ ಅವಕಾಶ ಕೊಡ್ಲಿಲ್ಲ ಅಂದ್ರೆ ಅಂತ ಎಚ್ಚರಿಕೆ ಹಾಕಿದ್ರು.
ನಮ್ಮ ಹಿರಿಯ ಸದಸ್ಯ ನಮ್ಮನ್ನು ಅಗಲಿದ್ದಾರೆ. ಈಗ ಅಭಿಚರಿ ಸಂತಾಪ ಸೂಚನೆ.
ಸನ್ಮಾನ್ಯ ಅಧ್ಯಕ್ಷರೇ,
ಹಿರಿಯ ಸದಸ್ಯ ತೀರಿ ಹೋಗಿದ್ದಾರೆ, ಸಂತಾಪ ಸೂಚನೆ. ದಯವಿಟ್ಟು ಹಿರಿಯ ಸದಸ್ಯ ತೀರಿ ಆಯ್ತು. ಹಿರಿಯ ಸದಸ್ಯರು ಆಯ್ತು, ಇಬ್ರು ತೀರಿ ಹೋಗಿದ್ದಾರೆ, ಅವರ ಸಂತಾಪ ಸೂಚನೆ ಇದೆ. ಇಬ್ಬರ ಸಂತಾಪ ಸೂಚನೆ ಇದೆ. ಜಯಣ್ಣ ಮತ್ತು ಆರ್ ನಾರಾಯಣ ಅವರು, ಜಯಣ್ಣ ಮತ್ತು ಆರ್ ನಾರಾಯಣ ಅವರು ತೀರಿ ಹೋದ ಕಾರಣ ಸಂತಾಪ ಸೂಚನೆ ಇದೆ.
ಮೊದಲು ಮನೆ ಬಿಡದವರು ಬಿಜೆಪಿ ಅವರು panchamasali ಸಮಾಜದ ವಿರೋಧಿಗಳು
ನೀವೆಲ್ಲ ಸದಸ್ಯ ಅರ್ಥ ಮಾಡಿಕೊಳ್ಳಿ. ನಾವು ನೀವು ಇಲ್ಲಿ ಯಾರು ಪರ್ಮನೆಂಟ್ ಅಲ್ಲ, ನಾವು ನೀವು ಯಾರು ಇಲ್ಲಿ ಪರ್ಮನೆಂಟ್ ಅಲ್ಲ.
ನೀವೊಂದು ಕೈಗೊಂಡಂತಹ ನಿರ್ಣಯ ಇವತ್ತು ಈ ಪರಿಸ್ಥಿತಿಗೆ ಆ ಸಮಾಜವನ್ನು ತಂದಿರೋದು.
ಇವತ್ತಲ್ಲ ನಾಳೆ ನಾವು ಕೂಡ ಸಾಯ್ಲಿಕ್ಕಿದೆ. ಆಲೋಚನೆ ಮಾಡಿ. ನಿಮ್ಮ ಸಂತಾಪ ಬಂದಾಗ ಮತ್ತೆ ಇಲ್ಲಿ ಯಾರು ಮಾತಾ ಏನಾಗುತ್ತೆ ವಿಚಾರ?
ನೀವು ಇವತ್ತು ವಿರೋಧ ಪಕ್ಷದಲ್ಲಿ ಕೂತ್ಕೊಂಡು ಮಾತಾಡ್ತಿರೋದು ಆಡಳಿತ ಪಕ್ಷದಲ್ಲಿದ್ದಾಗ ನೀವು
ಸಂತಾಪ ಸೂಚನೆ ಮಾಡಬಾರ್ದು ಅಂತ ಏನಾದ್ರು ಅರ್ಥ ಉಂಟು ಇದಕ್ಕೆ? ಅಷ್ಟೊಂದು ಸ್ವಲ್ಪ ಗೌರವ ಕೊಡದೆ ಕೆಲಸ ಮಾಡಿ, ಮತ್ತೆ ಬೊಬ್ಬೆ ಹಾಕಿ ಮಾತಾಡ್ಲಿಕ್ಕೆ ಹೋಗ್ಬೇಡಿ.
ಸಮಾಜಕ್ಕೆ ದ್ರೋಹ ಮಾಡ್ಕೊಂಡು ನಾಟಕ ಆಡ್ತಾ ಇದ್ದೀರಾ ನೀವು.
ಸಂತಾಪ ಸೂಚನೆ ಹೇಳಿದ್ದಾನೆ ಯಾಕೆಂತ ಹೇಳಿ ಒಂದು ಅರ್ಥ ಮಾಡಿಕೊಳ್ಬೇಕು. ಹಿರಿಯ ಸದಸ್ಯರು ನಿಮ್ಮಾಗೆ ಇಲ್ಲಿ ಬಂದು ಕೂತ್ಕೊಂಡಾಗೆ ನಮ್ಮ ನಿಮ್ಮಾಗೆ ಇಲ್ಲಿ ಬಂದು ಈಗ ನಮ್ಮ ಹಿರಿಯ ಸದಸ್ಯ ನಮ್ಮನ್ನು ಅಗಲಿದ್ದಾರೆ. ಈಗ ಅಭಿಚರಿ ಸಂತಾಪ ಸೂಚನೆ.
ಸನ್ಮಾನ್ಯ ಅಧ್ಯಕ್ಷರೇ,
ಹಿರಿಯ ಸದಸ್ಯ ತೀರಿ ಹೋಗಿದ್ದಾರೆ, ಸಂತಾಪ ಸೂಚನೆ ಇದೆ. ದಯವಿಟ್ಟು ಹಿರಿಯ ಸದಸ್ಯ ತೀರಿ ಆಯ್ತು. ಹಿರಿಯ
ರೈಟ್, ಸದನದಲ್ಲೂ ಕೂಡ ಮೀಸಲಾತಿ ವಿಚಾರವೂ ಸೇರಿದಂತೆ ಸಾಕಷ್ಟು ಗದ್ದಲ ಉಂಟಾಯಿತು. ಜೊತೆಗೆ ಸ್ವಾರಸ್ಯಕರ ಚರ್ಚೆಗಳು ಕೂಡ ನಡೆದವು. ಮೀಸಲಾತಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಒಂದ್ ಕಡೆ ಸಿಎಂ ಸಿದ್ದರಾಮಯ್ಯ ಸ್ಪಷ್ಟವಾಗಿ ಇದು ಸಾಧ್ಯ ಇಲ್ಲ ಕಾನೂನಿನ ಪ್ರಕಾರ ಅಂತ ಹೇಳ್ತಾ ಇದ್ದ ಹಾಗೇನೆ ಮತ್ತೊಂದು ಕಡೆ ವಿಪಕ್ಷಗಳ ನಾಯಕರು ಭರ್ಜರಿ ಗದ್ದಲ ಎಬ್ಬಿಸಿದ್ರು. ಅಷ್ಟೆಲ್ಲ ಮೀಸಲಾತಿ ಹೋರಾಟದಲ್ಲಿ ಅವತ್ತು ನಿನ್ನೆ ಪೆಟ್ಟು ತಿಂದು ಏನು ICUಗೆ ಸೇರಿದ್ರು, ಆ ವಿಚಾರವಾಗಿ ಕೂಡ ಬಿಜೆಪಿ ನಾಯಕರು ಸಾಕಷ್ಟು ಸರ್ಕಾರವನ್ನ ತರಾಟೆಗೆ ತಗೊಂಡ್ರು. ಯಾಕೆ ಹೀಗೆಲ್ಲ ಈ ವಿಚಾರವನ್ನ ಸರ್ಕಾರ ಸರಿಯಾಗಿ ನಿಭಾಯಿಸ್ತಿಲ್ಲ ಅನ್ನುವಂಥ ತೀವ್ರ ಅಸಮಾಧಾನವನ್ನ ವಿಪಕ್ಷ ನಾಯಕರುಗಳು ಸರ್ಕಾರದ ವಿರುದ್ಧ ವ್ಯಕ್ತಪಡಿಸಿದ್ರು.
ಗೋಲಿ ಬಾರ್ಬಾರ್ದು. ಈ ಮೂರ್ ಅವಶ್ಯಕತೆ ಇತ್ತಾ?
ಆಯ್ತು, ಮಂದಿ ಸತ್ರಲ್ಲ, ಅದು ಏನ್ ಹೇಳ್ತೀರಿ? ಈಗ
ಅವಶ್ಯಕತೆ ಇತ್ತಾ ಇದೆಲ್ಲ?
ನೋಡಿ ಈಗ
ನಾನು ಹೇಳೋದು, ಪೊಲೀಸ್ ಅಧಿಕಾರಿಗಳ ಯಾರು ಅವ್ರಿಗೆ ಸೂಚನೆ ಕೊಟ್ಟವರು? ಲಾಠಿ ಚಾರ್ಜ್ ಮಾಡ್ಬೇಕು ಅಂದ್ರೆ ಅಟ್ಲೀಸ್ಟ್ ಬಹಳ ಯೋಚನೆ ಮಾಡ್ಬೇಕಾಯ್ತು ಪೊಲೀಸರು. ಇವತ್ತು ಆ ಯೋಚನೆನೇ ಮಾಡದೆ ಇವತ್ತು ಅನಾಹುತ ಆಗಿದೆ. ಆದ್ರಿಂದ ಇದು ಸರ್ಕಾರದ ಫೇಲು.
ಸಂತಾಪ ಸೂಚನೆ.
ಸನ್ಮಾನ್ಯ ಅಧ್ಯಕ್ಷರೇ,
ಹಿರಿಯ ಸದಸ್ಯ ತೀರಿ ಹೋಗಿದ್ದಾರೆ, ಸಂತಾಪ ಸೂಚನೆ.
ಅಧ್ಯಕ್ಷರೇ.
ದಯವಿಟ್ಟು ಹಿರಿಯ ಸದಸ್ಯ ತೀರಿ ಆಯ್ತು.
ಬಗ್ಗೆ ಇನ್ನಷ್ಟು ಅಪ್ಡೇಟ್ ಪಡ್ಕೊಳ್ಳೋಣ. ನಮ್ಮ ಪ್ರತಿನಿಧಿ ಸುರೇಶ್ ಕನೆಕ್ಟ್ ಆಗಿದ್ದಾರೆ. ಸುರೇಶ್, ಸಾಕಷ್ಟು ಗದ್ದಲ ಗೊಂದಲಗಳಿಗೆ ಸದನ ಇವತ್ತು ಸಾಕ್ಷಿಯಾಗಿದ್ದು ಒಂದ್ ಕಡೆ ಆದ್ರೆ ಸ್ವಾರಸ್ಯಕರ ಚರ್ಚೆಗಳು ಕೂಡ ನಡೆದವು. ವಿಶೇಷವಾಗಿ panchamasali ಮೀಸಲಾತಿ ವಿಚಾರದಲ್ಲಿ ಸದನದಲ್ಲಿ ಸಾಕಷ್ಟು ಚರ್ಚೆ ಆಯ್ತು ಅಂತ ಬಿರುಸಿನ ಚರ್ಚೆ ಆಗಿದ್ದನ್ನ ಗಮನಿಸಿದ್ವಿ. ಏನೆಲ್ಲ ನಡೀತು ಸುರೇಶ್?
ಎಸ್ ಶ್ರೀಲಕ್ಷ್ಮಿ, ಏನು panchamasali ಸಮುದಾಯಕ್ಕೆ ಮೀಸಲಾತಿಯನ್ನು ನೀಡಬೇಕು ಅನ್ನುವಂತಹ ಒಂದು ಒತ್ತಾಯ, ಆಗ್ರಹ ಏನಿದೆ ಸಮುದಾಯದಿಂದ ಬೇಡಿಕೆ ಹೆಚ್ಚಾಗಿದೆ. ಇದು ಕುರಿತಂತೆ ಕಳೆದ 2-3 ದಿನಗಳಿಂದ ಕೂಡ ಅಧಿವೇಶನದ ಮೇಲೆ ದೊಡ್ಡ ಮಟ್ಟದ ಪರಿಣಾಮಗಳು ಬೀರ್ತಾ ಇರ್ತಕ್ಕಂಥದ್ದು. ಒಂದು ಕಡೆ ಶ್ರೀಗಳು ಬಸವಜಯ ಮೃತ್ಯುಂಜಯ ಶ್ರೀಗಳು ಯಾವುದೇ ಕಾರಣಕ್ಕೂ ಕೂಡ ನಾವು ಹಿಂದೆ ಸರಿಯೋ ಮಾತೇ ಇಲ್ಲ, ನಾವು ಮೀಸಲಾತಿಯನ್ನು ಪಡೆದೇ ತೀರ್ತೇವೆ ಅಂತಕ್ಕಂತಹ ಒಂದು ಮಾತನ್ನ ಹೇಳಿದ್ರು. ಜೊತೆಗೆ ನಿನ್ನೆ ಅದು ಲಾಠಿ ಚಾರ್ಜ್ ಆಯಿತು, ಆದ ನಂತರ ಅರೆಸ್ಟ್ ಆಯಿತು, ಅದೆಲ್ಲ ಪರಿಷತ್ ಆಯಿತು. ಅದರಲ್ಲಿ ಪ್ರಮುಖವಾಗಿ ಕೂಡ ಇವತ್ತು ಮೊದಲನೇ ಬಾರಿಗೆ ಇವತ್ತು ಮೀಸಲಾತಿ ವಿಚಾರ ಕುರಿತಂತೆ ಇವತ್ತು ಸಿಎಂ ಸಿದ್ದರಾಮಯ್ಯವರು ಪ್ರಸ್ತಾಪವನ್ನು ಮಾಡಿದ್ರು. ಶೂನ್ಯ ವೇಳೆಯಲ್ಲಿ ಪ್ರಸ್ತಾಪ ಮಾಡಿದಂಥ ಸಿದ್ದರಾಮಯ್ಯನವರು ಆ ಒಂದು ಮಾತನ್ನ ಹೇಳ್ತಾರೆ, ಏನು panchamasali ಸಮುದಾಯದವರು ಇಟ್ಟಿರ್ತಕ್ಕಂಥ ಬೇಡಿಕೆ, ಇಟ್ಟಿರುವಂಥ ಒತ್ತಾಯ ಏನಿದೆ ಅದು ಸಂವಿಧಾನ ಬಾಹಿರವಾಗಿದೆ. ಸೊ ಹೀಗಾಗಿ ನಾವು ಸಂವಿಧಾನ ಏನು ಆರ್ಟಿಕಲ್ 340 ಪ್ರಕಾರ ಮೀಸಲಾತಿಯನ್ನು ಕೊಡೋದಕ್ಕೆ ಬರೋದಿಲ್ಲ ಅಂತಕ್ಕಂಥ ಸ್ಪಷ್ಟವಾದ ಮಾತನ್ನ ಪರಿಷತ್ನಲ್ಲಿ ಇವತ್ತು ಸಿದ್ದರಾಮಯ್ಯನವರು ಸ್ಪಷ್ಟಪಡಿಸಿರ್ತಕ್ಕಂಥದ್ದು. ಅದಾದ ನಂತರ ಸಿದ್ದರಾಮಯ್ಯವರ ಮಾತಿಗೆ ಕೇಳಿರ್ತಕ್ಕಂತಹ ಬಸವಜಯ ಮೃತ್ಯುಂಜಯ ಸ್ವಾಮಿಗಳು ಕೂಡ ಒಂದು ಹೇಳಿಕೆಯನ್ನ ಕೊಡ್ತಾರೆ. ಸಿದ್ದರಾಮಯ್ಯ ಅವರ ಹೇಳಿಕೆ ಸಂವಿಧಾನ ವಿರುದ್ಧವಾಗಿದೆ ಹೊರತು ನಮ್ಮ ಬೇಡಿಕೆ, ನಮ್ಮ ಒತ್ತಾಯ ಏನಿದೆ ಅದು ಖಂಡಿತವಾಗಲೂ ಕೂಡ ಸಂವಿಧಾನ ವಿರೋಧಿ ಅಲ್ಲ ಅಂತಕ್ಕಂಥ ಮಾತನ್ನ ಹೇಳಿರ್ತಕ್ಕಂಥದ್ದು. ಜೊತೆಗೆ ಅವರು ಒಂದು ಮಾತನ್ನ ಹೇಳಿದ್ದಾರೆ, ನಾವು ಮೀಸಲಾತಿಯನ್ನ ಪಡೆದ ಆದ್ರೆ.
ರೈಟ್, ಸಂಪರ್ಕ ಕಟ್ಟಾಗಿದೆ. Thank you Suresh ಡೀಟೇಲ್ಸ್ಗಾಗಿ. ಒಟ್ನಲ್ಲಿ ಇವತ್ತು ಸದನ ಸಾಕಷ್ಟು ಗದ್ದಲ ಗೊಂದಲಕ್ಕೆ ಸಾಕ್ಷಿ ಆಯಿತು. ಪ್ರತಿಪಕ್ಷ ಹಾಗೂ ಆಡಳಿತ ಪಕ್ಷದ ನಾಯಕರ ನಡುವೆ panchamasali ಮೀಸಲಾತಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ವಾಗ್ ಸಮರ ನಡೆದಿದ್ದನ್ನ ಗಮನಿಸಬಹುದು. ಜೊತೆಗೆ ತಮಗ್ ಮಾತಾಡಕ್ಕೆ ಅವಕಾಶ ಬೇಕು ಅಂತ ಬಿಜೆಪಿ ನಾಯಕರು ಕೆಂಡಾಮಂಡಲರಾಗಿದ್ರು. ಸ್ಪೀಕರ್ ಏಕಪಕ್ಷವಾಗಿ ನಿರ್ಧಾರ ತಗೊಳ್ತಾ ಇದ್ದಾರೆ, ನಮ್ಗೆ ಮಾತಾಡ.
ನಮಸ್ಕಾರ ವೀಕ್ಷಕರೇ, ಇದು republic kannada, ನಾನು ಶ್ರೀಲಕ್ಷ್ಮಿ ಅಭಿಜಿತ್. ವಿಧಾನಸಭಾ ಕಲಾಪದಲ್ಲೂ ಕೂಡ 2A ಮೀಸಲಾತಿಯ ಗದ್ದಲ ಅನುರಣಿಸಿದೆ. ವಿಪಕ್ಷ ಹಾಗೂ ಆಡಳಿತ ಪಕ್ಷಗಳ ಸದಸ್ಯರ ನಡುವೆ ಟಾಕ್ ಫೈಟ್ ಜೋರಾಗಿದೆ. ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕಲಾಪ ಮುಂದೂಡಿಕೆ ಬಳಿಕವೂ ಕೂಡ ಗದ್ದಲ ತಣ್ಣಗಾಗಿಲ್ಲ. ಸ್ಪೀಕರ್ ಏಕಪಕ್ಷೀಯವಾಗಿ ವರ್ತನೆ ಮಾಡ್ತಿದ್ದಾರೆ ಅಂತ ಈ 2A ಮೀಸಲಾತಿ ವಿಚಾರದ ಚರ್ಚೆಗೆ ಸಂಬಂಧಪಟ್ಟಂತೆ ಬಿಜೆಪಿ ಆಕ್ರೋಶ ವ್ಯಕ್ತಪಡಿಸಿದೆ. ಕಲಾಪದಲ್ಲಿ ನಮಗೆ ಮಾತನಾಡೋದಕ್ಕೆ ಅವಕಾಶ ಬೇಕು ಅಂತ ಸ್ಪೀಕರ್ ಕಚೇರಿಗೆ ತೆರಳಿ ಬಿಜೆಪಿ ಸದಸ್ಯರು ಆಕ್ರೋಶ ವ್ಯಕ್ತಪಡಿಸಿದ್ರು. ಸ್ಪೀಕರ್ ಕಚೇರಿಯಲ್ಲಿ ಜೋರು ಧ್ವನಿಯಲ್ಲಿ ಬಿಜೆಪಿ ನಾಯಕರುಗಳು ಪ್ರಶ್ನೆ ಮಾಡಿದ್ರು. ಸದನವನ್ನೇ ಬಹಿಷ್ಕಾರ ಮಾಡ್ತೀವಿ, ನಮ್ಗೆ ಅವಕಾಶ ಕೊಡ್ಲಿಲ್ಲ ಅಂದ್ರೆ ಅಂತ ಎಚ್ಚರಿಕೆ ಹಾಕಿದ್ರು.
ನಮ್ಮ ಹಿರಿಯ ಸದಸ್ಯ ನಮ್ಮನ್ನು ಅಗಲಿದ್ದಾರೆ. ಈಗ ಅಭಿಚರಿ ಸಂತಾಪ ಸೂಚನೆ.
ಸನ್ಮಾನ್ಯ ಅಧ್ಯಕ್ಷರೇ,
ಹಿರಿಯ ಸದಸ್ಯ ತೀರಿ ಹೋಗಿದ್ದಾರೆ, ಸಂತಾಪ ಸೂಚನೆ. ದಯವಿಟ್ಟು ಹಿರಿಯ ಸದಸ್ಯ ತೀರಿ ಆಯ್ತು. ಹಿರಿಯ ಸದಸ್ಯರು ತೀರಿ ಹೋಗಿದ್ದಾರೆ, ಅವರ ಸಂತಾಪ ಸೂಚನೆ. ನಿಮ್ಮ ಸಂತಾಪ ಸೂಚನೆ ಇದೆ. ಜಯಣ್ಣ ಮತ್ತು ಆರ್ ನಾರಾಯಣ ಅವರು, ಜಯಣ್ಣ ಮತ್ತು ಆರ್ ನಾರಾಯಣ ಅವರು ತೀರಿ ಹೋದ ಕಾರಣ ಸಂತಾಪ ಸೂಚನೆ. ಎಲ್ಲ ಸದಸ್ಯ ಅರ್ಥ ಮಾಡಿಕೊಳ್ಳಿ. ನಾವು ನೀವು ಯಾರು ಪರ್ಮನೆಂಟ್ ಅಲ್ಲ, ನಾವು ನೀವು ಯಾರು ಪರ್ಮನೆಂಟ್ ಅಲ್ಲ. ಇವತ್ತು ನಾಳೆ ನಾವು ಕೂಡ ಸಾಯ್ಲಿಕ್ಕಿದೆ. ಆಲೋಚನೆ ಮಾಡಿ.
ಪರಿಸ್ಥಿತಿಗೆ
ನಿಮ್ಮ ಸಂತಾಪ ಬಂದಾಗ ಮತ್ತೆ ಇಲ್ಲಿ ಯಾರು ಮಾತಾ ಏನಾಗುತ್ತೆ ವಿಚಾರ?
ನೀವು ಇವತ್ತು ವಿರೋಧ ಪಕ್ಷ
ಸಂತಾಪ ಸೂಚನೆ ಮಾಡಬಾರ್ದು ಅಂತ ಏನಾದ್ರು ಅರ್ಥ ಉಂಟು ಇದಕ್ಕೆ?
ನೀವು
ಅಷ್ಟೊಂದು ಸ್ವಲ್ಪ ಗೌರವ ಕೊಡದೆ ಕೆಲಸ ಮಾಡಿ, ಮತ್ತೆ ಬೊಬ್ಬೆ ಹಾಕಿ ಮಾತಾಡಕ್ಕೆ ಹೋಗ್ಬೇಡಿ.
ಸಮಾಜಕ್ಕೆ
ಸಂತಾಪ ಸೂಚನೆ ನಡೀಲಿ ಇದನ್ನು. ಯಾಕೆಂತ ಒಂದು ಅರ್ಥ ಮಾಡಿಕೊಳ್ಬೇಕು. ಹಿರಿಯ ಸದಸ್ಯರು ನಿಮ್ಮಾಗೆ ಇಲ್ಲಿ ಬಂದು ಕೂತ್ಕೊಂಡಾಗೆ ನಮ್ಮ ನಿಮ್ಮಾಗೆ ಇಲ್ಲಿ ಬಂದು ಈಗ ನಮ್ಮ ಹಿರಿಯ ಸದಸ್ಯ ನಮ್ಮನ್ನು ಅಗಲಿದ್ದಾರೆ. ಈಗ ಅಭಿಚರಿ ಸಂತಾಪ ಸೂಚನೆ.
ಸನ್ಮಾನ್ಯ ಅಧ್ಯಕ್ಷರೇ,
ಹಿರಿಯ ಸದಸ್ಯ ತೀರಿ ಹೋಗಿದ್ದಾರೆ, ಸಂತಾಪ ಸೂಚನೆ. ದಯವಿಟ್ಟು ಹಿರಿಯ ಸದಸ್ಯ ತೀರಿ ಆಯ್ತು. ಹಿರಿಯ
ರೈಟ್, ಸದನದಲ್ಲೂ ಕೂಡ ಮೀಸಲಾತಿ ವಿಚಾರವೂ ಸೇರಿದಂತೆ ಸಾಕಷ್ಟು ಗದ್ದಲ ಉಂಟಾಯಿತು. ಜೊತೆಗೆ ಸ್ವಾರಸ್ಯಕರ ಚರ್ಚೆಗಳು ಕೂಡ ನಡೆದವು. ಮೀಸಲಾತಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಒಂದ್ ಕಡೆ ಸಿಎಂ ಸಿದ್ದರಾಮಯ್ಯ ಸ್ಪಷ್ಟವಾಗಿ ಇದು ಸಾಧ್ಯ ಇಲ್ಲ ಕಾನೂನಿನ ಪ್ರಕಾರ ಅಂತ ಹೇಳ್ತಾ ಇದ್ದ ಹಾಗೇನೆ ಮತ್ತೊಂದು ಕಡೆ ವಿಪಕ್ಷಗಳ ನಾಯಕರು ಭರ್ಜರಿ ಗದ್ದಲ ಎಬ್ಬಿಸಿದ್ರು. ಅಷ್ಟೆಲ್ಲ ಮೀಸಲಾತಿ ಹೋರಾಟದಲ್ಲಿ ಅವತ್ತು ನಿನ್ನೆ ಪೆಟ್ಟು ತಿಂದು ಏನು ICUಗೆ ಸೇರಿದ್ರು, ಆ ವಿಚಾರವಾಗಿ ಕೂಡ ಬಿಜೆಪಿ ನಾಯಕರು ಸಾಕಷ್ಟು ಸರ್ಕಾರವನ್ನ ತರಾಟೆಗೆ ತಗೊಂಡ್ರು. ಯಾಕೆ ಹೀಗೆಲ್ಲ ಈ ವಿಚಾರವನ್ನ ಸರ್ಕಾರ ಸರಿಯಾಗಿ ನಿಭಾಯಿಸ್ತಿಲ್ಲ ಅನ್ನುವಂಥ ತೀವ್ರ ಅಸಮಾಧಾನವನ್ನ ವಿಪಕ್ಷ ನಾಯಕರುಗಳು ಸರ್ಕಾರದ ವಿರುದ್ಧ ವ್ಯಕ್ತಪಡಿಸಿದ್ರು.
ಗೋಲಿಬಾರ್ ಮಾಡುವ ಈ ಮೂರು ಮಂದಿ ಸತ್ರಲ್ಲ, ಅದು ಏನ್ ಹೇಳ್ತೀರಿ?
ಆಯ್ತು, ಅವಶ್ಯಕತೆ ಇತ್ತಾ? ಈಗ
ಅವಶ್ಯಕತೆ ಇತ್ತಾ ಇದೆಲ್ಲ?
ನೋಡಿ, ಈಗ
ನಾನು ಹೇಳೋದು ಪೊಲೀಸ್ ಅಧಿಕಾರಿಗಳ ಯಾರು ಅವ್ರಿಗೆ ಸೂಚನೆ ಕೊಟ್ಟವರು ಲಾಠಿ ಚಾರ್ಜ್ ಮಾಡ್ಬೇಕು ಅಂದ್ರೆ ಅಟ್ಲೀಸ್ಟ್ ಬಹಳ ಯೋಚನೆ ಮಾಡ್ಬೇಕಾಯ್ತು ಪೊಲೀಸರು. ಇವತ್ತು ಆ ಯೋಚನೆನೇ ಮಾಡದೆ ಇವತ್ತು ಅನಾಹುತ ಆಗಿದೆ. ಆದ್ರಿಂದ ಇದು ಸರ್ಕಾರದ ಫೇಲು.
ಸಂತಾಪ ಸೂಚನೆ.
ಸನ್ಮಾನ್ಯ ಅಧ್ಯಕ್ಷರೇ,
ಹಿರಿಯ ಸದಸ್ಯ ತೀರಿ ಹೋಗಿದ್ದಾರೆ, ಸಂತಾಪ ಸೂಚನೆ.
ಅಧ್ಯಕ್ಷರೇ.
ದಯವಿಟ್ಟು ಹಿರಿಯ ಸದಸ್ಯ ತೀರಿ ಆಯ್ತು.
ಬಗ್ಗೆ ಇನ್ನಷ್ಟು ಅಪ್ಡೇಟ್ ಪಡ್ಕೊಳ್ಳೋಣ. ನಮ್ಮ ಪ್ರತಿನಿಧಿ ಸುರೇಶ್ ಕನೆಕ್ಟ್ ಆಗಿದ್ದಾರೆ. ಸುರೇಶ್, ಸಾಕಷ್ಟು ಗದ್ದಲ ಗೊಂದಲಗಳಿಗೆ ಸದನ ಇವತ್ತು ಸಾಕ್ಷಿಯಾಗಿದ್ದು ಒಂದ್ ಕಡೆ ಆದ್ರೆ ಸ್ವಾರಸ್ಯಕರ ಚರ್ಚೆಗಳು ಕೂಡ ನಡೆದವು. ವಿಶೇಷವಾಗಿ panchamasali ಮೀಸಲಾತಿ ವಿಚಾರದಲ್ಲಿ ಸದನದಲ್ಲಿ ಸಾಕಷ್ಟು ಚರ್ಚೆ ಆಯ್ತು ಅಂತ ಬಿರುಸಿನ ಚರ್ಚೆ ಆಗಿದ್ದನ್ನ ಗಮನಿಸಿದ್ವಿ. ಏನೆಲ್ಲ ನಡೀತು ಸುರೇಶ್?
ಎಸ್ ಶ್ರೀಲಕ್ಷ್ಮಿ, ಏನು panchamasali ಸಮುದಾಯಕ್ಕೆ ಮೀಸಲಾತಿಯನ್ನ ನೀಡಬೇಕು ಅನ್ನುವಂತಹ ಒಂದು ಒತ್ತಾಯ, ಆಗ್ರಹ ಏನಿದೆ ಸಮುದಾಯದಿಂದ ಬೇಡಿಕೆ ಹೆಚ್ಚಾಗಿದೆ. ಇದು ಕುರಿತಂತೆ ಕಳೆದ 2-3 ದಿನಗಳಿಂದ ಕೂಡ ಅಧಿವೇಶನದ ಮೇಲೆ ದೊಡ್ಡ ಮಟ್ಟದ ಪರಿಣಾಮಗಳು ಬೀರ್ತಾ ಇರ್ತಕ್ಕಂಥದ್ದು. ಒಂದು ಕಡೆ ಶ್ರೀಗಳು ಬಸವಜಯ ಮೃತ್ಯುಂಜಯ ಶ್ರೀಗಳು ಯಾವುದೇ ಕಾರಣಕ್ಕೂ ಕೂಡ ನಾವು ಹಿಂದೆ ಸರಿಯೋ ಮಾತೇ ಇಲ್ಲ, ನಾವು ಮೀಸಲಾತಿಯನ್ನು ಪಡೆದೇ ತೀರ್ತೇವೆ ಅಂತಕ್ಕಂತಹ ಒಂದು ಮಾತನ್ನ ಹೇಳಿದ್ರು. ಜೊತೆಗೆ ನಿನ್ನೆ ಅದು ಲಾಠಿ ಚಾರ್ಜ್ ಆಯಿತು, ಆದ ನಂತರ ಅರೆಸ್ಟ್ ಆಯಿತು, ಅದೆಲ್ಲ ಒಂದು ಪರಿಷತ್ ಆಯಿತು. ಅದರಲ್ಲಿ ಪ್ರಮುಖವಾಗಿ ಕೂಡ ಇವತ್ತು ಮೊದಲನೇ ಬಾರಿಗೆ ಇವತ್ತು ಮೀಸಲಾತಿ ವಿಚಾರ ಕುರಿತಂತೆ ಇವತ್ತು ಸಿಎಂ ಸಿದ್ದರಾಮಯ್ಯವರು ಪ್ರಸ್ತಾಪವನ್ನ ಮಾಡಿದ್ರು. ಶೂನ್ಯ ವೇಳೆಯಲ್ಲಿ ಪ್ರಸ್ತಾಪ ಮಾಡಿದಂಥ ಸಿದ್ದರಾಮಯ್ಯನವರು ಆ ಒಂದು ಮಾತನ್ನ ಹೇಳ್ತಾರೆ, ಏನು panchamasali ಸಮುದಾಯದವರು ಇಟ್ಟಿರ್ತಕ್ಕಂಥ ಬೇಡಿಕೆ, ಇಟ್ಟಿರುವಂಥ ಒತ್ತಾಯ ಏನಿದೆ ಅದು ಸಂವಿಧಾನ ಬಾಹಿರವಾಗಿದೆ. ಸೊ ಹೀಗಾಗಿ ನಾವು ಸಂವಿಧಾನ ಏನು ಆರ್ಟಿಕಲ್ 340 ಪ್ರಕಾರ ಮೀಸಲಾತಿಯನ್ನು ಕೊಡೋದಕ್ಕೆ ಬರೋದಿಲ್ಲ ಅಂತಕ್ಕಂಥ ಸ್ಪಷ್ಟವಾದ ಮಾತನ್ನ ಪರಿಷತ್ನಲ್ಲಿ ಇವತ್ತು ಸಿದ್ದರಾಮಯ್ಯನವರು ಸ್ಪಷ್ಟಪಡಿಸಿರ್ತಕ್ಕಂಥದ್ದು. ಅದಾದ ನಂತರ ಸಿದ್ದರಾಮಯ್ಯವರ ಮಾತಿಗೆ ಕೇಳಿರ್ತಕ್ಕಂತಹ ಬಸವಜಯ ಮೃತ್ಯುಂಜಯ ಸ್ವಾಮಿಗಳು ಕೂಡ ಒಂದು ಹೇಳಿಕೆಯನ್ನ ಕೊಡ್ತಾರೆ. ಸಿದ್ದರಾಮಯ್ಯ ಅವರ ಹೇಳಿಕೆ ಸಂವಿಧಾನ ವಿರುದ್ಧವಾಗಿದೆ ಹೊರತು ನಮ್ಮ ಬೇಡಿಕೆ, ನಮ್ಮ ಒತ್ತಾಯ ಏನಿದೆ ಅದು ಖಂಡಿತವಾಗಲೂ ಕೂಡ ಸಂವಿಧಾನ ವಿರೋಧಿ ಅಲ್ಲ ಅಂತಕ್ಕಂಥ ಮಾತನ್ನ ಹೇಳಿರ್ತಕ್ಕಂಥದ್ದು. ಜೊತೆಗೆ ಅವರು ಒಂದು ಮಾತನ್ನ ಹೇಳಿದ್ದಾರೆ, ನಾವು ಮೀಸಲಾತಿಯನ್ನ ಪಡೆದ ಆದ್ರೆ.
ರೈಟ್, ಸಂಪರ್ಕ ಕಟ್ಟಾಗಿದೆ. Thank you Suresh ಡೀಟೇಲ್ಸ್ಗಾಗಿ. ಒಟ್ನಲ್ಲಿ ಇವತ್ತು ಸದನ ಸಾಕಷ್ಟು ಗದ್ದಲ ಗೊಂದಲಕ್ಕೆ ಸಾಕ್ಷಿ ಆಯಿತು. ಪ್ರತಿಪಕ್ಷ ಹಾಗೂ ಆಡಳಿತ ಪಕ್ಷದ ನಾಯಕರ ನಡುವೆ panchamasali ಮೀಸಲಾತಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ವಾಗ್ ಸಮರ ನಡೆದಿದ್ದನ್ನ ಗಮನಿಸಬಹುದು. ಜೊತೆಗೆ ತಮಗ್ ಮಾತಾಡಕ್ಕೆ ಅವಕಾಶ ಬೇಕು ಅಂತ ಬಿಜೆಪಿ ನಾಯಕರು ಕೆಂಡಾಮಂಡಲರಾಗಿದ್ರು. ಸ್ಪೀಕರ್ ಏಕಪಕ್ಷವಾಗಿ ನಿರ್ಧಾರ ತಗೊಳ್ತಾ ಇದ್ದಾರೆ, ನಮ್ಗೆ ಮಾತಾಡ.